ಎಲ್ರಿಗೂ ನಮಸ್ಕಾರ, welcome back to my channel my world. ಇವತ್ತು ನಾನು ನಿಮ್ಮ ಜೊತೆ ಒಂದು ಬುಕ್ ರಿವ್ಯೂ ಮಾಡ್ಬೇಕಂತ ಅಂದ್ಕೊಂಡೇನಿ ರೀ. ಪ್ಲೀಸ್ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಸಂಜೆಗೆ ಭಾಳ ಹಸಿವು ಆಗಿತ್ತು ರೀ, ಯಾಕಂದ್ರೆ ಮಧ್ಯಾಹ್ನ ಲೇಟ್ ಮಾಡಿ ಊಟ ಮಾಡಿದ್ದೆ, ಹೀಗಾಗಿ ಅದಕ್ಕೆ ನಾನು maggi ಮಾಡ್ಕೊಳಕತ್ತೇನೆ ರೀ. ನೀವು ಅನ್ಬೋದು ಇದೇನು ದೊಡ್ಡ ವಿಷಯ ಅಂತ, ಬಟ್ ನಾ ಒಂಚೂರು ಡಿಫ್ರೆಂಟಾಗಿ ಮಾಡ್ಕೊಳಕತ್ತೀನಿ. ಟೇಸ್ಟ್ ಅಂತೂ ಮಸ್ತಾಗಿತ್ತು ರೀ. ನೀವು ಬೇಕಾದ್ರೆ ಒಂದು ಸರಿ ಟ್ರೈ ಮಾಡ್ಬೇಕು. ಇದನ್ನು ಹೆಂಗೆ ಮಾಡ್ತೀನಂತ ನೋಡೋಣ ಬರ್ರಿ. ಮೊದಲಿಗೆ maggi ಮಾಡೋಕೆ ಒಂದು ಉಳ್ಳಾಗಡ್ಡಿ ರೀ, ಒಂದು ಗಜ್ರಿ, ಒಂದು ಸ್ವಲ್ಪ ಬಟಾಣಿ, ಆಮೇಲೆ ಒಂದು ರೆಡ್ ಚಿಲ್ಲಿ, ಆಮೇಲೆ ಗ್ರೀನ್ ಚಿಲ್ಲಿ ಎರಡು ತೊಗೊಂಡೇನಿ ರೀ. ಇವಾಗ ಬಟಾಣಿಗೆ ಸಿಪ್ಪಿ ಸುಲ್ಕೊಳಕತ್ತೀನಿ. ಮೊದಲಿಗೆ ಏನು ಮಾಡ್ತೀನಿ ಅಂದ್ರೆ ನೀರು ಕಾಯಕ್ಕೆ ಇಟ್ಕೊಂಡ್ಬಿಡ್ತೀನಿ ರೀ. ಯಾಕಂದ್ರೆ ಇದು ಟೂ ಮಿನಿಟ್ಸ್ maggi ಅಂತ ಅದ್ರ ಮ್ಯಾಗ ಬರ್ದಿರ್ತಾರೆ, ಬಟ್ ಇದಾಗೋದಂತೂ ಅರ್ಧ ತಾಸು, ಎಲ್ಲರಿಗೂ ಗೊತ್ತಿದ್ದ ವಿಷಯನ. ಅದಕ್ಕೆ ನೀರು ಕಾಯಿಸಿ ಹಾಕೊಂಡ್ಬಿಟ್ರೆ ಸ್ವಲ್ಪ ಬೇಗ maggi ಕುದೀತೈತೆ ಅನ್ನೋ ಕಾರಣಕ್ಕೆ ನಾನು ಇಲ್ಲೇ ಟೊಮೆಟೊ ಯೂಸ್ ಮಾಡಕತ್ತಿಲ್ಲ ರೀ. ಯಾಕಂದ್ರೆ ಮ್ಯಾಗಿದ ಮಸಾಲದಾಗ ಸ್ವಲ್ಪ ಹುಳಿ ಹುಳಿ ಫ್ಲೇವರ್ ಇರ್ತೈತಿ, ಹೀಗಾಗಿ ನಾನು ಟೊಮೆಟೊ ಯೂಸ್ ಮಾಡಕತ್ತಿಲ್ಲ. ನಿಮಗೆ ಬೇಕಾದ್ರೆ ನೀವು ಟೊಮೆಟೊ ಆ್ಯಡ್ ಮಾಡ್ಕೋಬೋದು ರೀ, ನಡಿತೈತಿ. ಇವಾಗ ಏನು ಮಾಡತ್ತೀನಿ ಅಂದ್ರೆ ಗಜ್ರಿ ಸಣ್ಣಂಗೆ ಹೆಂಚ್ಕೊಳಕತ್ತೀನಿ ರೀ. ಮೊದಲಿಗೆ ಅದ್ರದ್ದು ಮ್ಯಾಗಿಂದ ಪೀಲೆಲ್ಲ ತೆಗ್ದೀನಿ, ಎಲ್ಲ ಕ್ಲೀನಾಗಿ ಉಪ್ಪಿನ ನೀರಾಗ ಎಲ್ಲನೂ ತೊಳ್ಕೊಂಡೀನಿ ರೀ. ಫಸ್ಟ್ ತೊಳ್ಕೊಂಡು ಅದ್ರದ್ದು ಗಜ್ರಿದ ಪೀಲೆಲ್ಲ ತೆಗ್ದೇನಿ. ನಾನು ಸಣ್ಣಂಗೆ ಚಾಪ್ ಮಾಡ್ಕೊಳಕತ್ತೀನಿ ರೀ. ನಿಮಗೆ ಬೇಕಾದ್ರೆ ನೀವು ಉದ್ದುದ್ದು ಚಾಪ್ ಮಾಡ್ಕೋಬೋದು. ಸ್ವಲ್ಪ ಬೇಗ ಕುದೀತೈತೆ ಅನ್ನೋದಕ್ಕಾಗಿ ನಾನು ಸ್ವಲ್ಪ ಸಣ್ಣಂಗೆ ಸ್ಲೈಸ್ ಮಾಡಿಕೊಂಡೆ. ಇವಾಗ ಉಳ್ಳಾಗಡ್ಡಿನೂ ಸಣ್ಣಂಗೆ ಸ್ಲೈಸ್ ಮಾಡ್ಕೊಳಕತ್ತೀನಿ. ಇವಾಗ ಬಟಾಣಿನೂ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಮತ್ತು ಸ್ವಲ್ಪ ಕೊತ್ತಂಬರಿ ತೊಗೊಂಡೇನಿ. ಆಮೇಲೆ ರೆಡ್ ಚಿಲ್ಲಿ ಮತ್ತು ಗ್ರೀನ್ ಚಿಲ್ಲಿ ಏನು ಮಾಡ್ತೀನಿ ಅಂದ್ರೆ ಸೆಂಟ್ರ ಸೀಳಿ ಅದ್ರಾಗ ಒಂದು ಮೆಣ್ಸಿನ್ಕಾಯ್ದಾಗ ನಾಲ್ಕು ಸ್ಲೈಸ್ ಮಾಡ್ಕೊಂಡು ಬಿಡ್ತೀನಿ ರೀ ಅದನ್ನು, ಗ್ರೀನ್ ಚಿಲ್ಲಿ ಮತ್ತು ರೆಡ್ ಚಿಲ್ಲಿ ಎರಡು. ಇವಾಗೆಲ್ಲ ತರಕಾರಿ ಹೆಂಚಿ ಇಟ್ಕೊಂಡ್ರೆ ಮುಗೀತ್ರಿ. ಬೇಕಾದ್ರೆ ನೀವು ಇದಕ್ಕೆ ಬಟಾಟಿನೂ ಆ್ಯಡ್ ಮಾಡ್ಕೋಬೋದು ರೀ. ಭಾಳ ಕಾಯಿಪಲ್ಯ ಎಲ್ಲ ವೆಜಿಟೇಬಲ್ಸ್ ಭಾಳ ಹಾಕಾನ ತಿನ್ನೋಕೆ ಅಷ್ಟು ಸರಿ ಅನ್ಸಂಗಿಲ್ಲ ರೀ. ಇದಿಷ್ಟು ಹಾಕಿದ್ನಿ, ಬಟ್ ನಂಗೆ maggi ಭಾಳ ಇಷ್ಟ ಆಯಿತು. ನಾ maggi ತಿಂದು ಭಾಳ ದಿನ ಆಗಿಬಿಟ್ಟಿತ್ತು ರೀ. ಅದೇನು ಅವಾಗ maggi ಬ್ಯಾನ್ ಮಾಡ್ಯಾರ ಹಂಗೆ ಹಿಂಗೆ ಅಂದಾಗಿಂದ maggi ತಿನ್ನೋದು ಸ್ವಲ್ಪ ಕಡ್ಮೆನ ಮಾಡಿದ್ವಿ. ಈಗೀಗಂತೂ ನಿಯರ್ ಬೈ ಮ್ಯಾಗಿನ ತಿಂದಿರಲಿಲ್ಲ ರೀ. ಹೀಗಾಗಿ ಮಾಡ್ಕೊಂಡ್ರೆ ಸ್ವಲ್ಪ ಬೆಟ್ರ್ ಅಂದ್ರೆ ತಿನ್ಬೇಕು ಇನ್ನೊಮ್ಮೆ ಅನ್ನುವಂಗೆ ಮಾಡ್ಕೋಬೇಕಂಥೇಳಿ ಮಾಡ್ಕೊಂಡಿದ್ದೀನಿ ರೀ. ಸ್ವಲ್ಪ ಚಲೋ ತೆಗೆ ಚಲೋ ಆಗಿತ್ತು maggi, ಮಸ್ತಾಗಿತ್ತು. ನೀವು ಒಂದು ಸಾರಿ ಹಿಂಗೆ ಟ್ರೈ ಮಾಡಿ ನೋಡಿರಿ, ಈಸಿನೂ ಐತಿ, ಆಮೇಲೆ ಟೇಸ್ಟು ಭಾರಿ ಆಗಿತ್ತು. ಅದೇನೋ ಗೊತ್ತಿಲ್ಲ ರೀ, ಈ ವಿಡಿಯೋ ಮಾಡಿ ಹಾಕೋ ಸಂಬಂಧ ಅಂಥೇಳಿ ಅಡ್ಗೆ ಮಾಡಾಕತ್ತೀನಲ್ರಿ, ಅವಾಗಿಂದ ಏನು ಮಾಡಿದ್ರು ಟೇಸ್ಟ್ ಚಲೋ ಆಗತೈತಿ ಸ್ವಲ್ಪ. ಯಾಕಂದ್ರೆ ನಾವೇನು ಮಾಡ್ತೀವಿ, ವಿಡಿಯೋ ಮಾಡಾಕತ್ತೀವಿ ಅಂತಂದು ಭಾಳ ಕಾನ್ಸಂಟ್ರೇಷನ್ಲೇ ಮಾಡ್ತೀವಲ್ಲ, ಹೀಗಾಗಿ ಏನಾರ ಅಡಿಗೆ ಚಲೋ ಆಗಕತ್ತಿರ್ಬೋದು ಅಂತ ನನಗೆ ಅನ್ನಿಸ್ತೈತಿ. ಚಲೋ ಆಕಿತ್ತು ಮುಂಚೆನೂ, ಬಟ್ ಯಾಕೋ ಟೇಸ್ಟ್ ಈಗೀಗ ಎಲ್ಲದಕ್ಕೂ ಔಷಧ ಅದ ಇದು ಹೊಡೆದಿರ್ತಾರೆ ನೋಡಿರಿ, ಕೆಮಿಕಲ್ ಇರಾನ, ಹೀಗಾಗಿ ಟೇಸ್ಟ ಇಲ್ದಂಗೆ ಆಗಿತ್ತು. ಬಟ್ ಈಗೀಗ ವಿಡಿಯೋ ಮಾಡಾಕತ್ತೀನಲ್ಲ, ಅವಾಗಿಂದ ಸ್ವಲ್ಪ ಟೇಸ್ಟ್ ಚಲೋ ಅನ್ನಿಸ್ತೈತಿ. ಸ್ಲೋಲಿ ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ ಮಾಡಾಕತ್ತೀನಿ ಅಂತಂದು ನನಗೆ ಅನ್ನಿಸ್ತು. ಇವಾಗ maggi ಮಾಡ್ಕೊಳಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ, ಜೀರಿಗೆ ಹಾಕ್ಕೊಂಡೇನಿ, ಸಾಸ್ವೆ ಹಾಕ್ಕೊಂಡಿಲ್ಲ. ನಿಮಗೆ ಬೇಕಾದ್ರೆ ನೀವು ಹಾಕೋರಿ. ಆಮೇಲೆ ಅದಕ್ಕೇನು ವೆಜಿಟೇಬಲ್ಸ್ ಹೆಂಚಿಟ್ಕೊಂಡಿದ್ನಲ್ಲ ರೀ, ಅವನ್ನೆಲ್ಲ ಎಣ್ಣೆ ಒಳಗೆ ಹಾಕ್ಕೊಂಡೆ. ಯಾಕಂದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಜೊತೆ ಅವನು ಫ್ರೈ ಆಕಾವಂತ ನಾ ಅವ್ನ ಸಪ್ರೇಟ್ ಕುದ್ಸಾಕೆ ಹೋಗ್ಲಿಲ್ಲಲ್ರಿ, ಅದ್ರ ಸಂಬಂಧ ಎಣ್ಣೆ ಒಳಗೆ ಹಾಕ್ಬಿಟ್ಟಿನಿ. ಹಾಕಿ ಎಲ್ಲ ಏನೇನು ಹೆಂಚಿದ್ನಲ್ರಿ ಎಲ್ಲ ಎಣ್ಣೆ ಒಳಗೆ ಡೈರೆಕ್ಟ್ ಹಾಕ್ಕೊಂಡ್ಬಿಟ್ಟಿನಿ. ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿಕೊಂಡೆ. ಅವು ವಟಾಣಿ ಸಿಡಿಯಾಕೆ ಸ್ಟಾರ್ಟ್ ಆದವು ರೀ. ಅದು ಇನ್ನೊಂದು ಚೂರು ಫ್ರೈ ಆಗಲಿ ಅಂಥೇಳಿ ಅನ್ಕತಕ್ಕಂದ್ರೆ ಮ್ಯಾಗಿದು ಪ್ಯಾಕೆಟ್ ಓಪನ್ ಮಾಡಿ ಒಂದು ತಾಟ್ನ್ಯಾಗ ಹಿಂಗೆ ಹಾಕೊಳಕತ್ತೀನಿ ರೀ maggi ಪ್ಯಾಕೆಟ್ maggi. ಇದನ್ನು ನಾ ಏನು ಮಾಡ್ತೀನಂದ್ರೆ maggi ರೀ ಮುರಿದು ಬಿಡ್ತೀನಿ ನಾ ಸಣ್ಣಂಗೆ. ಹಿಂಗೆ ಮುರಿದ್ರೆ ಏನಾಕತ್ತಂದ್ರೆ ಚಮಚಲೆ ತಿನ್ನಾಕ ಬರ್ತೈತ್ರಿ, ಫೋರ್ಕ್ಲೆ ತಿನ್ನಾಕ ಅನುಕೂಲ ಆಗಂಗಿಲ್ಲ ನನಗೆ. ಯಾಕಂದ್ರೆ ಭಾಳ ಉದ್ದುದ್ದ ಆಗ್ತಾವಲ್ರಿ, ಅದಕ್ಕೆ ನಾ ಫೋರ್ಕ್ಲೆ ತಿನ್ನೋದಿಲ್ಲ. ಎಳೆ ಎಲ್ಲ ಹಿಂಗೆ ಜಕ್ಕೋತ ಕುಂದ್ರಬೇಕಾಕತ್ತಂತ. ಅದಕ್ಕೆ ನಾ ಏನು ಮಾಡ್ತೀನಿ, ಸಣ್ಣ ಮುರು ಶಾವ್ಗೆ ಹೆಂಗೆ ಮುರಿತೀರಲ್ಲ ಈ ಥರ ಹಿಂಗೆ ಮುರಿದ ಇಟ್ಕೊಂಡ್ಬಿಟ್ರೆ ಸ್ಪೂನ್ಲೇನ ತಿನ್ನಾಕ ಸ್ವಲ್ಪ ಚಲೋ ಅನಿಸ್ತೈತಿ. ನಿಮಗೆ ಬೇಕಾದ್ರೆ ನೀವು maggi ಹಂಗೆ ಉದ್ದುದ್ದ ತಿನ್ನೋರಿದ್ರಂದ್ರೆ ಅದನ್ನ ಅದ್ರೊಳಗೆ ಡೈರೆಕ್ಟ ಪ್ಯಾಕೆಟ್ ಓಪನ್ ಮಾಡಿದ್ರಿ ಅದ್ರಾಗ ಹಾಕ್ಬಿಡಿದ್ರಿ ನಡಿತೈತಿ. ನಾ ಹಿಂಗೆ ಮುರಿದು ಇಟ್ಕೋತೀನಿ. ಮತ್ತು ಇದ್ರದ್ದು ಮಸಾಲ ಪ್ಯಾಕೆಟ್ ಇತ್ತಲ್ರಿ, ಅದನ್ನು ಒಗ್ಗರ್ಣಿಗೆ ನೀರು ಬಿಸಿನೀರು ಹಾಕ್ಕೊಂಡಿದ್ದೆ, ಅದಕ್ಕೆ ಹಾಕಾಕತ್ತೀನಿ. ಒಗ್ಗರ್ಣಿಗೆ ಬಿಸಿನೀರು ಹಾಕಿದ್ರಿಂದ ಏನಾಗ್ತೈತ್ರಿ, ಬೇಗ ಕುದಿಯಾಕ ಸ್ಟಾರ್ಟ್ ಆಕೈತಿ. ಅದು ಕುದಿಯಾಕತ್ತೈತ್ರಿ. ಇವಾಗ ನಾನು ಅದೇನು ಮಸಾಲ ಪ್ಯಾಕೆಟ್ಸ್ ಇದ್ವಲ್ರಿ ಅವನ್ನ ಎರಡು ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ. ಅಂದ್ರೆ ಮಸಾಲ ಸ್ವಲ್ಪ ಬೇಗ ಕುದಿತೈತೆ ಅಂತಂದು. ಅದಾದ್ಮ್ಯಾಗ ಏನಿಲ್ಲ, maggi ಹಾಕ್ಕೊಂಬಿಟ್ರೆ ಆವಾಗ maggi ಕುದಿಯಾಕನ ಒಂದು ಐದು ಅಥವಾ ಹತ್ತು ನಿಮಿಷ ಬೇಕು ರೀ. ಯಾಕಂದ್ರೆ ಇದು maggi ಕುದಿಯೋದಿಲ್ಲ, ಇದು ಜಾಸ್ತಿ ತಿನ್ನಬಾರ್ದಂತ್ರಿ. ಹಿಂಗಾಗಿ ನಾ ತಿನ್ನೋದ ಬಿಟ್ಬಿಟ್ಟಿದ್ದೆ, ಜಾಸ್ತಿ ಎಲ್ಲ ತಿಂದೇ ಇಲ್ಲ. ಈಗ ಎರಡು ವರ್ಷ ಆಯ್ತು ಅನ್ನಿಸ್ತೈತೆ ರೀ ಮ್ಯಾಗಿನ ತಿಂದಿಲ್ಲ ರೀ ನಾನು. ಅದಕ್ಕೆ ಭಾಳ ದಿನದ ಮ್ಯಾಗ ಮಾಡ್ಕೊಂಡು ತಿನ್ನಾಕತ್ತೀನಿ. ಚಲೋ ಆಗಿತ್ತು maggi ಮಾತ್ರ, ಮಸ್ತಾಗಿತ್ತು. ಇವಾಗ ಇದೆಲ್ಲ ಕುದಿಬೇಕಲ್ರಿ, ಕುದಿಯಾಕೆ ಬಿಟ್ಟಿದ್ನಿ. ಒಂದು ಐದರಿಂದ ಹತ್ತು ನಿಮಿಷನ ಆಯ್ತು ರೀ ಮಿನಿಮಮ್. ಇವಾಗ ಅದು ಕುದಿಯಾಕತ್ತಿತ್ತು. ಮತ್ತು ಈ ಕಡೆ ಚಾಕ್ ರೆಡಿ ಮಾಡ್ಕೊಳಕತ್ತಿದ್ನಿ. ಅದು maggi ಕುದಿಯೋವರೆಗೂ ಚಾನು ರೆಡಿ ಆತಂದ್ರೆ maggi ತಿಂದ ಚಹಾ ಕುಡಿದ್ಬಿಟ್ರೆ ಈವ್ನಿಂಗ್ ಮಸ್ತ್. ಚಹಾ ಇರ್ಲಿಕ್ಕೆ ನಡೀದಿಲ್ಲ ನೋಡ್ರಿ, ಯಾಕೋ ಗೊತ್ತಿಲ್ಲ ಚಹಾ ಬಿಡ್ಬೇಕಂತ ಟ್ರೈ ಮಾಡಾಕತ್ತೀನಿ, ಆಗಾಕತ್ತಿಲ್ಲ. ದಿನಕ್ಕೆ ಮಿನಿಮಮ್ ಅಂದರೂ ಎರಡು ಟೈಮ್ ಬೇಕೇ ಬೇಕು. ಚಹಾ ಕುಡಿಲಿಕ್ಕೆ ನಡೆಯಂಗಿಲ್ಲಪ್ಪ ಜೀವನ ಅನ್ನೋ ರೇಂಜಿಗೆ ಹೋಗ್ಬಿಟ್ಟೈತಿ. ಒಂದು ಸ್ವಲ್ಪ ದಿನ ಬಿಟ್ಟಿರ್ತೀನಿ, ಮತ್ತು ಕುಡ್ಯಾಕೆ ಸ್ಟಾರ್ಟ್ ಮಾಡ್ತೀನಿ, ಮತ್ತು ಬಿಡ್ತೀನಿ, ಮತ್ತು ಕುಡ್ಯಾಕೆ ಸ್ಟಾರ್ಟ್ ಮಾಡ್ತೀನಿ. ಈಗಂತೂ ಎರಡರಿಂದ ಮೂರು ತಿಂಗಳಾಯ್ತು ರೀ ಕಂಟಿನ್ಯೂಸ್ ಚಹಾ ಕುಡ್ಯಾಕತ್ತೀನಿ. ಕುಡ್ಕರಿಗೆ ಅಂತಾರಲ್ಲ, ನಿಮ್ಗೆ ಚಟ ಐತೇನ ಅಂತಂದು, ಹಂಗೆ ನಮಗೂ ಚಾದ ಚಟ ಐತೆ, ಇಲ್ಲಂತಲ್ಲ, ಬಟ್ ಬಿಡ್ಬೇಕಂತ ಟ್ರೈ ಮಾಡತ್ತೀನಿ, ಆಗತ್ತಿಲ್ಲ. ಇವಾಗ maggi ರೆಡಿ ಆಯ್ತು ರೀ. maggi ಚಹಾ ಮಸ್ತ್ maggi ತಿಂದೆ. ಇವಾಗ ನಾನೊಂದು ಬುಕ್ ರಿವ್ಯೂ ಮಾಡ್ತೀನಿ ಅನ್ಕೊ ಅಂತ ಹೇಳಿದ್ನಲ್ರಿ ನಿಮ್ಗೆ, ಅದ ಇದ ಬುಕ್ ರೀ, ಪರಿಸರ ಕತೆಗಳು ಅಂತ. ಇದರ ಲೇಖಕರು ಬಂದ ಇದೇನೆ ಎಲ್ಲರಿಗೂ ಗೊತ್ತಿದ್ದ ವಿಷಯನ, ಪೂರ್ಣಚಂದ್ರ ತೇಜಸ್ವಿ ಅವ್ರಿ. ಇವ್ರ ಭಾಳ ಬುಕ್ಸ್ ಬರ್ದಾರ. ಇವ್ರ ಬಗ್ಗೆ ಹೇಳುವಷ್ಟು ನಾವೇನು ದೊಡ್ಡವರಲ್ಲ, ಎಲ್ರಿಗೂ ಗೊತ್ತಿದ್ದ ವಿಷಯನ. ಇವರ ದೊಡ್ಡ ಲೇಖಕರು. ಬಟ್ ಈ ಬುಕ್ ಓದೋರಂತೂ ಕಳೆದ ಹೋಗ್ತಾರೆ.
ಇದ್ರಾಗ ರೀ ಹದಿನಾಲ್ಕು ಅಧ್ಯಾಯ ಬರ್ತಾವು.
ಅದ್ರಾಗೂ ನೇಚರ್ ಬಗ್ಗೆ ಅವ್ರಿಗೆ ಭಾಳ ಇಂಟ್ರೆಸ್ಟ್ ಇತ್ತಂದ್ರೆ ಅವರು ಈ ಬುಕ್ ಓದಬೇಕು, ಪ್ರತಿಯೊಬ್ಬರು ಓದಬೇಕ್ರಿ ಇದನ್ನು ಬುಕ್ಕ.
ಹದಿನಾಲ್ಕು ಅಂದ್ರೆ ಹದಿನಾಲ್ಕು ಅಧ್ಯಾಯ ಅದಾವು. ನೂರ ನಲ್ವತ್ತೊಂದು ಪೇಜಿದ ಬುಕ್ ಐತಿ.
ನೇಚರ್ ಬಗ್ಗೆ ಇಂಟ್ರೆಸ್ಟ್ ಇರೋರು.
ಬಟ್ ಭಾರಿ ಮಸ್ತ್ ಐತ್ರಿ ಬುಕ್ ಓದಾಕತ್ರ.
ನನಗೆ ಮೊದಲು ನೇಚರ್ ಅಂದ್ರೆ ಇಷ್ಟ, ನನಗಂತೂ ಭಾಳ ಲೈಕ್ ಆಯ್ತು ಈ ಬುಕ್ಕ.
ಒಮ್ಮೆ ಓದಾಕ ಸ್ಟಾರ್ಟ್ ಮಾಡ್ರೆ ಹಂಗೆ ತನ್ನ ತಾನೇ ಓದಿಸ್ಕೊಂಡು ಹೋಗ್ತೈತೆ ಬುಕ್ಕ.
ನೀವು ಒಂದ್ಸರಿ ಈ ಬುಕ್ನ ಓದ್ರಿ, ಕನ್ನಡನ ಬೆಳೆಸೋಣ ಅಂತ ಎಲ್ರಿಗೂ ಕೇಳ್ಕೊತೀನಿ. ಇವತ್ತಿನ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.